ಕೆಲಸ ತಡ ಆಗೋದಕ್ಕೆ ಕಾರಣ ಆ ತುಂಗಭದ್ರಾ ಬೋರ್ಡ್ನಿಂದ ಸರಿಯಾದ ಒಂದು ಸಹಕಾರ ಸಿಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನಾನಿಷ್ಟೇ ಮನವಿ ಮಾಡ್ಕೊಳ್ತಾ ಇರುವಂಥದ್ದು. ಮೂರು ರಾಜ್ಯಗಳ ಮುಖ್ಯಮಂತ್ರಿಗಳು ಇದರಲ್ಲಿ ಯಾವುದೇ ಭೇದ ಭಾವ ಅನ್ನೋದು ಇಲ್ದಾಗೇನೆ ತುಂಗಭದ್ರಾ ನದಿ ಮೂರು ರಾಜ್ಯಗಳ ಜೀವ ನಾಡಿ ಇದು. ಮೂರು ರಾಜ್ಯಗಳಿಗೆ ಜೀವ ಕೊಡುವಂತ ಒಂದು ರೈತರಿಗೆ ವಿಶೇಷವಾಗಿ ಒಂದು ಪ್ರಾಣದಾತೆ ಅಂತಾನೆ ನಾವು ಹೇಳ್ಬೇಕಾಗುತ್ತೆ. ಅನ್ನ ನೀಡುವಂತ ರೈತರಿಗೆ ಇವತ್ತು ಈ ತಾಯಿ ತುಂಗಭದ್ರೆ ಮೂರು ರಾಜ್ಯಗಳಿಗೂ ಮುಖ್ಯ. ಹಾಗಾಗಿ ಇದರಲ್ಲಿ ಯಾವುದೇ ಒಂದು ತಾರತಮ್ಯ ಅನ್ನೋದು ಇರಬಾರ್ದು. ಹಾಗಾಗಿ ನಮ್ಮ ಕರ್ನಾಟಕ ಅಧಿಕಾರಿಗಳು ಸ್ವಲ್ಪ ಅವರ ನೋವನ್ನು ನನ್ನ ಜೊತೆಯಲ್ಲಿ ವ್ಯಕ್ತಪಡಿಸಿದ್ರು. ಹಾಗಾಗಿ ಇವತ್ತು ಕೇಂದ್ರ ಸರ್ಕಾರ ವಿಶೇಷವಾಗಿ ಈ ಸಮಸ್ಯೆ ಇನ್ನೊಂದು ಎರಡು ದಿವಸದಲ್ಲಿ ಬಗೆಹರುತ್ತೆ ಅಂತೇಳಿ ಕನ್ನಯ್ಯ ನಾಯ್ಡು ಅವರು ಮತ್ತು ಅವರ ತಂಡ ನನಗೆ ಹೇಳಿದ್ರು. ಅಂದ್ರೆ ಸೋಮವಾರಕ್ಕೆಲ್ಲ ಇವತ್ತು ನಾವು ಆ ನೀರನ್ನ ತಡಿತೀವಿ, ಸಮುದ್ರದ ಪಾಲಾಗಿಲ್ದಂಗೆ ಅಂತೇಳಿ ಅವ್ರು ಹೇಳಿದ್ದಾರೆ. ನಾವೆಲ್ಲರೂ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಆ ತುಂಗಭದ್ರಾ ಗೇಟ್ಗೆ ಇವತ್ತು ಆ ಸ್ಟಾಪ್ಲರ್ ಗೇಟನ್ನು ಹಾಕೋದ್ರ ಮೂಲಕ ಇವತ್ತು ನೀರನ್ನ ತಡೆಯುವಂತ ಒಂದು ಪ್ರಾಮಾಣಿಕ ಪ್ರಯತ್ನ ಅವ್ರು ಏನ್ ಮಾಡ್ತಾ ಇದ್ದಾರೆ ಕನ್ನಯ್ಯ ನಾಯ್ಡು ಅವರು, ಅವ್ರಿಗೆ ಆ ದೇವರ ಆಶೀರ್ವಾದ ಮತ್ತು ಇಡೀ ನಮ್ಮ ರೈತರ ಒಳಿತಿಗಾಗಿ ಒಳ್ಳೆ ಕೆಲಸ ಆಗ್ಬೇಕು. ಹಾಗಾಗಿ ಇದರಲ್ಲಿ ತುಂಗಭದ್ರಾ ಬೋರ್ಡ್ ಅಧಿಕಾರಿಗಳು ಅವರು ಸಂಪೂರ್ಣ ಸಹಕಾರ ಕೊಡ್ಬೇಕು. ಹಾಗಿದ್ರೆ ಬೇಗನೆ ಈ ಕೆಲಸ ಮುಗಿಯುತ್ತೆ. ಕರ್ನಾಟಕ ಆಂಧ್ರ ಅನ್ನುವಂಥ ಭೇದ ಭಾವಗಳು ದಯಮಾಡಿ ಬೇಡ ಅಂತ ಹೇಳಿ ಈ ಸಂದರ್ಭದಲ್ಲಿ ಮನವಿ ಮಾಡ್ತಾ ಇದ್ದೀನಿ. ಜೊತೆಗೆ ಇವತ್ತು ನಮ್ಮ ಕೇಂದ್ರ ಸರ್ಕಾರ ಬರುವಂಥ ದಿನಗಳಲ್ಲಿ ಮಧ್ಯಪ್ರವೇಶ ಮಾಡಿ ಮೂರು ರಾಜ್ಯಗಳನ್ನ ಇವತ್ತು ಮೂರು ರಾಜ್ಯಗಳ ಅಧಿಕಾರಿಗಳು ಇರಲಿ ಇದರಲ್ಲಿ, ಆದ್ರೆ ಈ ಸೆಕ್ರೆಟರಿಗಳು ಮೇಲೆ ಅಧಿಕಾರಿಗಳೇನಿದ್ದಾರೆ ಇನ್ನೊಂದು ರಾಜ್ಯದವ್ರನ್ನ ಇದರಲ್ಲಿ ಇನ್ವಾಲ್ವ್ ಮಾಡೋದ್ರಿಂದ ಅವರು ನಿಸ್ವಾರ್ಥವಾಗಿ ಮೂರು ರಾಜ್ಯಗಳಿಗೆ ನ್ಯಾಯ ಮಾಡ್ತಾರೆ ಅಂತೇಳಿ ನಾನು ನಂಬಿದ್ದೇನೆ. ಹಾಗಾಗಿ ತಾವೆಲ್ಲರೂ ಕೂಡ ಇವತ್ತು ದೇವರಲ್ಲಿ ಪ್ರಾರ್ಥನೆ ನಾವು ಮಾಡೋಣ, ಆ ತಾಯಿ ತುಂಗಭದ್ರೆಯನ್ನ ಕಾಪಾಡ್ಕೊಳ್ಳೋಣ. ಇವತ್ತು ಆ ಗೇಟ್ ಅಳವಡಿಕೆ ಕನ್ನಯ್ಯ ನಾಯ್ಡು ಅವರು ಏನೋ ಒಂದು ಪ್ರಾಮಾಣಿಕ ಪ್ರಯತ್ನದಿಂದ ಸೋಮವಾರಕ್ಕೆ ಮುಗಿಯುತ್ತೆ ಅಂತ ಅವ್ರು ಹೇಳಿದ್ದಾರೆ. ಆ ಕೆಲಸ ಬೇಗನೆ ಮುಗಿಯಲಿ. ನಮ್ಮ ಇಡೀ ರೈತರು, ನಮ್ಮ ಕಲ್ಯಾಣ ಕರ್ನಾಟಕ ನಾಲ್ಕು ಜಿಲ್ಲೆಯ ರೈತರು ಮತ್ತು ಆಂಧ್ರ ತೆಲಂಗಾಣ ಅವರು ಕೂಡ ಒಳ್ಳೇದಾಗ್ಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.